ಯಾಕ್ ಪುಟ್ರಂಗಣ್ಣ ಒಳ್ಳೆ ಗಂಡ್ಸತ್ ಮುಂಡೆ ತರ ತಲೆ ಮೇಲೆ ಬಟ್ಟೆ ಹಾಕೊಂಡ್ ಕುಂತಿದ್ಯಲ್ಲ, ಯಾಕೆ ವ್ಯಾಪಾರ ನಡೀತಿಲ್ವಾ?
ಹ್ಮ್ ಏನು ಅಂತ ಹೇಳಲ್ಲ ಪಿಂಕಿ, ಯಾವ ನೆಡ್ತಿ ಮಗನ್ ಕಣ್ಬಿತ್ತೋ ಏನು, ಒತಾರಿಂದ ಇಲ್ಲಿ ತಂಡ ಕಿತ್ತು ಬೇರೆ ಕಡೆ ಇಟ್ಟಿಲ್ಲಪ್ಪ. ಗಣಪತಿ ಕುಂತಂಗ್ ಇಲ್ಲೇ ಕುಂತೀವ್ನಿ. ಯಾವ ನನ್ನ ಮಗನಾದ್ರೂ ಒಂದ್ ಕಿತ ಬಂದು ಯಾಕ ಬೇಕಾ ಅಂತ ಒಂದು ಸೊಲ್ ಕೇಳಲಿಲ್ವಲ್ಲ. ಹಿಂಗೆ ಆಗ್ಬಿಟ್ರೆ ನನ್ ಯಾಪಲ್ಲಿ ಗತಿ ಇಲ್ಲ, ನನ್ನ ಎಂಡ್ರು ಹೊಟ್ಟೆ ಹೆಂಗ್ ತುಂಬೋದು ಅಂತ ಯೋಚನೆ ಆಗ್ಬಿಟ್ಟದೆ.
ನೀನ್ ನಂಬ್ಕೊಂಡ್ರೆ ನಿನ್ ಎಂಡ್ರು ಹೊಟ್ಟೆ ತುಂಬ್ದಂಗೆಯ.
ಏನಂದೆ ನೋಡು, ಒಳ್ಳೆ ಮಾತಲ್ಲಿ ಹೇಳಂಗಿದ್ರೆ ಅದೇನು ಅಂತ ಹೇಳು, ಇಲ್ಲ ಮರ್ವಾದಿಂದ ಜಾಕಾಲೆ ಬೇಡ.
ಪೆದ್ಮುಂಡದೆ ಅಂದೆ. ಅಲ್ಲ ಅಣ್ಣ, ನೀನ್ ವ್ಯಾಪಾರ ಸಂದಾಗಬೇಕು ಅಂದ್ರೆ ನನ್ ತಾಕ ಒಂದ್ ಪ್ಲಾನ್ ಇದೆ, ಹೇಳ್ತೀನಿ ಕೇಳು.
ಏನ್ಲ ಪ್ಲಾನ್ ಹೇಳ ಬಿರಿನಾ?
ನೀನ್ ಎಂಡ್ರು ನೋಡಕ್ಕೆ ಕೆಂಪ್ ಕೆಂಪ್ಗೆ ದುಂಡ್ ದುಂಡ್ಗೆ ಫಿಲಂ ಹೀರೋಯಿನ್ ಇದ್ದಂಗ ಅವಳೆ.
ಹ್ಮ್ ಲೇ ಬೇಡ ಕಣೋ ಪೆಟ್ಕೆ, ಬೇಡ ಬೇಡ ನೋಡು, ಹತ್ರಕ್ ಬರ್ತಾ ಇದೆಯಾ ನೋಡು.
ನಾನ್ ಹೇಳೋ ತನಕ ವಾಸಿ ಕೇಳೋಣ.
ಅದೇನು ಹೇಳು.
ಅವಳ ವ್ಯಾಪಾರಕ್ಕೆ ಅಂತ ವಾಸಿ ಲೂಸ್ ಬಿಡು.
ಹಾ
ಆಗ ನೋಡು ನೀನ್ ವ್ಯಾಪಾರನ್ ಕಿತ್ಕೊಂಡ್ ಹೋಗ್ದಿದ್ರೆ ನನ್ ಎಸ್
ಯೋತಿರ್ಬೋಕಿ ನನ್ನ ಮಗನ್ ತಗೊಂಬಂದು ನನ್ನೆಂಡ್ರನ್ನ ವ್ಯಾಪಾರಕ್ ಬಿಟ್ಟು ಒಸಿ ಲೂಸ್ ಬಿಟ್ಟು ನೋಡು ಅಂತ ನನಗೆ ಹೇಳ್ತಿದ್ಯಾ? ಲೇ, ನನ್ನ ಶಿಲ್ಪಗಳು ಅಂತ ತಿಳ್ಕೊಂಬಿಟ್ಟೆ. ನಾ ಸಾಯಿಸ್ಬಿಡ್ತೀನಿ ನಿನ್ನ, ತಿರುಗಿಸ್ಬಿಡ್ತೀನಿ ಇವತ್ತು, ಒದ್ದು ಸಾಯಿಸ್ಬಿಡ್ತೀನಿ ಕಣ್ಣ.
ಅಯ್ಯೋ ಅಯ್ಯೋ ಅಯ್ಯೋ, ಹೊಡಿಬೇಡ ಕಣೋ, ಹೊಡಿಬೇಡ ಕಣೋ, ನಾನು ಹಂಗೆ ಹೇಳಿಲ್ಲ ಅಣ್ಣ, ನಾನು ಹಂಗೆ ಹೇಳಿಲ್ಲ ಕಣೋ.
ಮತ್ತಿನ್ನೇನ್ ಹೇಳ್ದೆ?
ಬದುಕೋದಾರ ಹೇಳಕ್ ಬಂದ್ರೆ ಹಿಂಗ್ ಹಿಡ್ಕೊಂಡ್ ತತ್ಕದ.
ಹಿಂಗ ಬದುಕೋದಾರ ಹೇಳ್ಕೊಡೋದು?
ಇದು ನಿಮ್ ಕಾಲ ಅಲ್ಲ.
ಹಾ
ತಳ ತಳ ಅಂತ ತೊಳೆಯೋ ಸ್ಟೀಲ್ ಪಾತ್ರೆ ಮುಂದೆನೆ ಕೊಂಚು ಹಿತ್ತಾಳೆನೆ ಕಂಬಳಿ ಹೊದ್ಕೊಂಡ್ ಮೂಲೆಯಲ್ಲಿ ಬಿದ್ದಿರುವಾಗ ಈ ನಿನ್ ಪುಟ್ಗೋಸಿ ಮಣ್ಣಿನ್ ಮಡ್ಕೆನಾ ಯಾವ ನನ್ ಮಗ ತಾನ್ ತಗೊಳಕ್ ಬತ್ತ ನೀನೇ ಹೇಳು.
ಹಾ ಹಾ
ಈ ಕಾಲದಲ್ಲಿ ಬಾಳ್ಬೇಕು ಅಂದ್ರೆ ಕಾಲಕ್ ತಕ್ಕಂತೆ ವೇಷ, ವೇಷಕ್ ತಕ್ಕಂತೆ ಭಾಷೆ.
ಹಾ ಹಾ ದೇಶ ದ್ವಾಸೆ ಭಾಷೆ ಏನ ಇದು ಒಂದು ಅರ್ಥ ಆಯ್ಕಿಲ್ಲ, ಅದೇನ್ ಬಿಡ್ಸಿ ಹೇಳ.
ಹ್ಮ್ ಆ ನಿನಗೋಗ ಹೇಳ್ತೀನಲ್ಲ, ಈ ಪಟಾಪಡ್ಡಿ ಚಡ್ಡಿ ಜಾಗದಲ್ಲಿ ರಂಗು ರಂಗಿ ಇಲ್ಲ ಸೀರೆ ಬರ್ಬೇಕು.
ಪಿಂಕಿ, ನಾಳೆಯಿಂದ ನನ್ ಸೀರೆ ಉಟ್ಕೊಂತೀಯ?
ಆ ನೀ ಸೀರೆ ಉಟ್ಕೊಂಡ್ರೆ ಯಾವ ನಾಯಿ ಮುಸಕ್ ಬರ್ತದೆ? ನಾನ್ ಹೇಳಿದ್ದು ನಿನ್ ಬದ್ಲು ನಿನ್ ಎಂಡ್ರನ್ ಕೂರ್ಸು ಅಂತ. ಆಗ ನೋಡು ನಿನ್ ವ್ಯಾಪಾರದ ಕರಾಮತ್ತ.
ಹಂಗೆ ಹೇಳ್ತೀಯ? ಹ್ಮ್, ಮರ್ಯಾದೆ ಜಾಕಾಲ್ ಮಾಡ್ಲಾ? ಖಾಲಿ ಬೇಡ.
ಯಾಕ್ ಪುಟ್ರಂಗಣ್ಣ ಐಡಿಯಾ ಚೆನ್ನಾಗಿಲ್ವಾ?
ಅಯ್ಯೋ, ನಿನ್ನ ಐಡಿ ಯಾಕ ನಾಳೆ ಎಕಡೆ ಬಡಿದ್ರು ಜಾಕ ಬೇಡ.
ಅಯ್ಯಪ್ಪ, ಕತ್ತೆ ಓದ್ದಂಗ ಓದ್ನಲ್ಲಪ್ಪ ದಾಂಡಗ್ ನನ್ ಮಗ. ಆ
ಇನ್ನೊಂದ್ ಕಿತ ಏನಾರು ಐಡಿರಿಯಾ ಅಂತ ನನ್ನ ಹೆಂಡತಿ ಸವಾಸ ಬಂದ್ ಏನಾರು ಕಿಸ್ಕೊಡ್ತೋ ನಿನ್ನ ಮಣ್ಣಾಗ ಹಾಕಿ ಆ ಗೋರ್ಕುಮಾರ ತೊಳಿತಲ್ಲ ಹಂಗ್ ಕಚ್ಕ ಪಿಚ್ಕ ತೊಳೆದು ಮಡಿಕೆ ಸುಟ್ಟು ಬಿಡ್ತೀನಿ ಮುಸಾರು.
ಹ್ಮ್ ಕೈಯಲ್ಲಿ ಮಾಡಕ್ಕಾಗ್ದಿದ್ರು ಬಾಯಲ್ಲಿ ಸಂದ ಕೇಳ್ತೀಯ ಅಂದಿ ನನ್ ಮಗನೇ ಅಂದೆ.
ಏನಂದ? ಅಯ್ಯೋ ನೀನ್
ಏ ಬೇಗ ಬೇಗ ಬಾಮ್ಮ.
ಬಂದೆ ಮಾವ.
ಹಾ, ಏ ಎಲ್ಲಾರ್ಗ ಏನೇನ್ ಬೇಕು ಕೇಳ್ಬಡಿಸ್ರೋ.
ಹ್ಮ್
ನಿಧಾನಕ್ಕಾಗ್ಲಿ.
ನಾನು ಒಂದು ಅವಳಿಗೆ ಎರಡು. ಏನ್ ಸಮಾಚಾರ?
ಅನುಮಾನನ?
ಹ್ಮ್
ನೀವು ತುಂಬಾ ಚೆನ್ನಾಗಿದ್ದೀರಾ.
ಅಯ್ಯೋ
ನುಂಗು. ಓಹೋ, ಗಿಲಿಗಿಲಿ ಅಂತ ಅವಳ ಅವ್ನು ನೋಡಿ.
ಚೆನ್ನಾಗಿದೀಯಾ? ನಿನಗೇನೇನ್ ಬೇಕೋ ಹಾಕಿಸ್ಕೊಂಡು ನಿಧಾನಕ್ಕೆ ಊಟ ಮಾಡು.
ಅಯ್ಯೋ, ಎಲ್ರಿಗೂ ರೆಂಡ್ರ ಮೇಲೆ ಕಡ್ಡು. ಏಯ್ ಸೆರ್ಗಾಕೋ, ಸೆರ್ಗ್ ಮುಚ್ಕೊಳಮಿ.
ಅಯ್ಯೋ ನನ್ ಕರ್ಮ.
ಏನಮ್ಮಿ, ನಾನ್ ವ್ಯಾಪಾರ ಕೂತ್ಕೊಂಡ್ರೆ ನಂದೈ ಶೆಟ್ಟಿ ಅಂಗಡಿಲಿ ವಿಕ್ರಮಾದಿತ್ಯ ಕೂತ್ಕೊಂಡಂಗೆ ಬೋ ಚೆನ್ನಾಗಿ ವ್ಯಾಪಾರ ಆಯ್ತದೆ ಅಂದೆ. ನಿನ್ ಮಾರೇನ ಒತ್ತಾರಿಂದ ಒಬ್ಬ ತಿರ್ಬೋಕಿ ನನ್ ಮಗನು ನೋಡ್ಲೇ ಇಲ್ಲ. ಆಯ್ತು,
ಆ ನೀನು ಮಾತು ಕೇಳಿ ಮಡಿಕೆ ಸಂದಿಯಲ್ಲಿ ಮಂಗನ್ ತರ ಮಕ ಮುಚ್ಕೊಂಡ್ ಕೂತ್ಕೊಂಡ್ರೆ ಯಾವ ನನ್ನ ಮಗ ಬರ್ತಾನೆ ವ್ಯಾಪಾರ ಮಾಡಕ್ಕೆ?
ಇನ್ನೇನ್ ಬಿಚ್ಕೊಂಡ್ ಕುಣಿತ್ಯಾ
ಆ ಬಿಚ್ಕೊಂಡ್ ಕುಡಿಯಕ್ಕೆ ನನಗೇನು ಹುಚ್ಚ?
ಮತ್ತೆ?
ವ್ಯಾಪಾರ ಅನ್ಮೇಕೆ ವಸಿ ಚಮಕ್ಕಾಗಿ ಅಲ್ಲೂ ಬಾಯಿ ಬಿಟ್ಕೊಂಡು ಮಾಡ್ಬೇಕು ವ್ಯಾಪಾರನ.
ಆ ಬೀದಿಗೆ ಕಳ್ಸಿವ್ನಿ, ಬಿಸಿಲು ಕಾಯಿ ಬೇಡ ಅಂದ್ರೆ ಆಯ್ತದ? ಅದೇನ್ ಚಮಕ್ಕಿಂದ ವ್ಯಾಪಾರ ಮಾಡ್ತೀವೋ ಮಾಡು, ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ. ಲಗಾಸು.
ಅಷ್ಟಂದ್ಯಲ್ಲ, ಈಗ ನೋಡು ನನ್ನ ಕರಾಮತ್ತೆ. ಆ ಹ್ಮ್
ಇದೇನ್ರ ಯಾವ ಒಳ್ಳೆ ಪರ್ಸೆಗ್ ಬಂದಂಗ ಬಂದ್ಬಿಟ್ಟಿದ್ರಿ, ಏನ್ ಸಮಾಚಾರ? ಮಡ್ಕೆ ತಗೊಳಕ?
ಹ್ಮ್ ಸಾಯವರೆಗೂ ಸಂಪಾದನೆ ಮಾಡಕ್ ಆಗ್ತಿರ್ಲಿಲ್ಲ ನಿನ್ನ ಕೈಯಲ್ಲಿ ಇಷ್ಟು ದುಡ್ಡ ತಗ.
ಈಗ ಹಾಕಂಬಿಟ್ಟ. ಅಬ್ಬಾ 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 ಅಬ್ಬಾ, ಒಂದ್ ವರ್ಷದಿಂದ ಮೂಲೆಯಲ್ಲಿ ಮುಡಿಕೆಯಲ್ಲಿ ಇದ್ದಿ ತೂತ್ ಮಡಿಕೆಲ್ಲ ಒಂದೇ ದಿವ್ಸ ಖಾಲಿ ಆಗ್ಬಿಡ್ತಲ್ಲಪ್ಪ ಶಿವನೇ. ಆ ಶಿವ, ಆ ಹೆಣ್ಣು ಅನ್ನೋ ಮಣ್ಣಿನ ಮುದ್ದೆಯಲ್ಲಿ ಅದೇನ್ ಕರಾಮತ್ತಿಟ್ಟಿದ್ಯೋ ಪರಮಾತ್ಮ. ಮುಂದಿನ ಜನ್ಮ ಅಂತ ಒಂದಿದ್ರೆ ಎರಡ್ ಇಡೀ ಬಂಡ್ ಜಾಸ್ತಿ ಹಾಕ್ಬಿಟ್ಟು ನನ್ನ ಹೆಣ್ ಮಾಡಿ ಭೂಲೋಕ ಕಳ್ಸ್ಬಿಡು. ಈ ಊರ್ ನನ್ ಮಕ್ಳೆಲ್ಲ ಜಲ್ ಸುರ್ಸ್ಕೊಂಡು ನನ್ ಬೆನ್ನಿಂದೆ ಸುತ್ತಾಡ್ಬೇಕು, ಹಂಗ ಮಾಡ್ತೀನಿ.
ನೀನ್ ಉಪಕಾರನ ನಾವು ಗಂಡ ಹೆಂಡತಿ ಈ ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ ಪಿಣ್ಕಿ.
ಎಲ್ರಿಗೂ ಉಪಕಾರ ಮಾಡಿ ಮಾಡಿನೇ ನನ್ನ ಜೀವನ ಪೂರ್ತಿ ಕಳೆದೋಯ್ತು. ಹ್ಮ್, ನನಗ್ ಮಾತ್ರ ಯಾರು ಉಪಕಾರ ಮಾಡೋರಿಲ್ಲ.
ನಿನ್ ಚಿಲ್ಟಾರಿ ಆದ್ರೂ ತುಂಬಾ ಚಮಕ್ ಬಿಡು.
ಹ್ಮ್, ಏನಾದ್ರೇನು, ಎಲ್ರು ನನ್ನ ಚಿಕ್ಕ ಹುಡುಗ ಚಿಕ್ಕ ಹುಡುಗ ಅಂತ ಲೆಕ್ಕಕ್ಕೆ ತಗೊಳ್ಳೋದೇ ಇಲ್ಲ.
ಓ
ಅದಿರ್ಲಿ, ನಿಂಗ್ ವಯಸ್ಸೆಷ್ಟು?
ಹದಿನೆಂಟು ತುಂಬಿ ಹತ್ತೊಂಬತ್ತು. ಯಾಕೆ?
ಅಲ್ಲ, ನೋಡಕ್ಕೊಳ್ಳೆ ರಂಬೆ ಇದ್ದಂಗಿದ್ಯಾ, ಆ ಮುದಿ ನನ್ ಮಗನ್ ಯಾಕೆ ಕಟ್ಕೊಂಡೆ?
ಏನ್ ಮಾಡ್ಲಿ ಪಿಣ್ಕಿ, ನಮ್ಮಪ್ಪ ಕುಡ್ಕ, ಮನೇಲಿ ಬಡತನ, ರಾತ್ರಿ ಹೊತ್ತು ಕುಡ್ದು ಎಲ್ಲೆಲ್ಲೋ ಬಿದ್ದಿರ್ತಿದ್ದ. ಮನೇಲಿ ನಾನು ಒಂಟಿ ಹುಡುಗಿ, ದಾರಿಯಲ್ಲಿ ಹೋಗೋ ಬರೋರೆಲ್ಲ ನಮ್ಮನೆ ಬಾಗಿಲು ತಟ್ತಿದ್ರು. ಅದಕ್ಕೆ ಕೆಮ್ಮೋಳೆ ಆದ್ರೂ ನಮ್ಮೊಳೆ ವಾಸಿ ಅಂತ ಇವನ್ನ ಕಟ್ಕೊಂಡೆ. ಹ್ಮ್.
ಛೇ, ನಿನ್ ಕತೆ ಕೇಳ್ತಾ ಇದ್ರೆ ಅಯ್ಯೋ ಅನ್ಸುತ್ತೆ. ಆದ್ರೆ ಏನ್ ಮಾಡ್ಲಿ, ನಾನೊಂದ್ ಐದ್ ವರ್ಷ ದೊಡ್ಡನಾಗಿದ್ದಿದ್ರೆ ಆ ಮುದ್ದಿನ ಕೈಗೆ ಒಂದ್ ಚೊಂಬ್ ಕೊಟ್ಟು ನಿನ್ನ ಆರಿಸ್ಕೊಂಡು ಹೋಗ್ಬಿಡ್ತಿದ್ದೆ.
ಆ
ಅಣ್ಣ ಇಲ್ಲೇ ಇದೆಯಾ?
ಅಯ್ಯೋ ಅಯ್ಯೋ ಅಯ್ಯೋ, ತಿರ್ಬೋಕಿ ನನ್ ಮಗನ್ ತಗೊಂಬಂದು ಏನೋ ಕಷ್ಟ ಕಾಲದಲ್ಲಿ ಒಂದು ಐಡಿಯಾ ಕೊಟ್ಟವನೇ, ತಿನ್ಕೊಂಡು ಉಣ್ಕೊಂಡು ನನ್ ಮನೆಯಾಗೆ ಬಿದ್ದಿರ್ಲಿ ಅಂತ ಕರ್ಕೊಂಬಂದ್ರೆ ನನ್ ಹೆಂಡತಿ ತಲೆ ಕೆಡ್ಸಿದ್ದು ಅಲ್ದೆ ನನ್ನ ಬಾಯಲ್ಲಿ ಬಣ್ಣಾಕ್ಬೇಕು ಅಂತ ಇದ್ಯಾ ನೀನು?
ಅಯ್ಯೋ
ಆ
ಎಲ್ಲ ಹಾಳಾಗೋಗ್ಬಿಟ್ಟ. ಆ ಸುಂಡಿಲಿ ನನ್ ಮಗ ಇಲ್ಲೆಲ್ಲ ರೌತ್ಕೊಂಡವ್ ನೀನೆ.
ಅಯ್ಯೋ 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 ಬಿಡ್ರಿ, ನಾಚಿಕೆಟ್ಟೋನೆ. ಏ, ಆ ಚಿಕ್ಕ ಹುಡುಗನ ಮೇಲೆ ಅನುಮಾನ ಪಡ್ತೀಯಲ್ಲ, ಕೈಯಲ್ಲಿ ಆಗದೆ ಇದ್ರು ಬಾಯಿಗೆ ಕಮ್ಮಿ ಇಲ್ಲ.
ಆ
ಎಂತ ಸುಂದ್ರಿನಪ್ಪ ಇವಳು.
ಆ ಇವಳು ನೋಡ್ತಾ ಇದ್ರೆ ಹಂಗೆ ತಬ್ಕೋಬೇಕು ಅನಿಸ್ತೈತಿ.
ಅಯ್ಯೋ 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 ಅಯ್ಯೋ, ಬೇವರ್ಸಿ ನನ್ನ ಮಕ್ಳ, ಅಲ್ಕ ನನ್ನ ಮಕ್ಳ, ನನ್ನ ಹೆಂಡತಿ ನೋಡ್ತಾ ಇದ್ಯಾ ನಿಮ್ಮನ್ನು ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ಕಣ್ರಲ್ಲಿ.
ಅಯ್ಯಪ್ಪ, ಆ ಹಾಕು ಹಾಕು.
ಏಯ್ ಸೆಟ್ಟರಿ
ಅಯ್ಯಪ್ಪ, ಅಯ್ಯೋ ಅಣ್ಣ ಬಿಟ್ಬಿಡೋಣ, ಅಣ್ಣ ಅಣ್ಣ, ಅಮ್ಮ ಸಿಗಾಕಣ್ಣಲ್ಲ.
ಅಯ್ಯೋ ನನ್ನ ಮಗನೇ, ಇವತ್ತು ನೀನು ಬಟ್ಟೆ ಎಲ್ಲ ಬಿಚ್ಬಿಟ್ಟು ತುರ್ಕಿ ಸೊಪ್ಪೆಲ್ಲ ನೀನ್ ಮೈಗೆ ಹಾಕ್ಲಿಲ್ಲ, ನನ್ನ ಹೆಸರು ಪುಟ್ರಂಗಪ್ಪನೇ ಅಲ್ಲ.
ಅಣ್ಣ ಅಣ್ಣ ಬಿಟ್ಬಿಡೋಣ, ಅಣ್ಣ ಬಿಟ್ಬಿಡೋಣ, ಅಣ್ಣ ಬಿಟ್ಬಿಡೋಣ, ಅಣ್ಣ ಬಿಟ್ಬಿಡೋಣ, ಅಣ್ಣ ಅಣ್ಣ ಬಿಟ್ಬಿಡೋಣ.
ನಟ ನಟ ಬೇಕು ನನ್ನ ಮಗನೇ, ನಡಿ ನಡಿ. ಆ ಅಯ್ಯೋ, ಕೊನೆಗೂ ತಪ್ಪಿಸ್ಕೊಂಡ್ಬಿಟ್ನಲ್ಲ. ಆ ನನ್ ಕೈಗೆ ಸಿಗ್ತೀಯಾ? ಇದ್ನೇನ್ ಮಾಡ್ಲಿ? ಸ್ನಾನ ಮಾಡ್ಬೇಕಾದ್ರೆ ಕೈ ಪ ಕಟ್ಕೊಂಡ್ರೆ ಆಯ್ತದೆ.